ಶ್ರೀರಂಗನಾಥ ವಿವಿಧೋದ್ದೇಶ ಸಹಕಾರ ಸಂಘ ಅತೀಶಿಘ್ರದಲ್ಲಿ ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಆಗಿ ಪರಿವರ್ತನೆಯಾಗಲಿದೆ. ಪ್ರಸನ್ನಕುಮಾರ್ ದೊಡ್ಮನೆ ಭರವಸೆ. ಹೌದು, ಸೊರಬ ಶ್ರೀರಂಗನಾಥ ವಿವಿಧೋದ್ದೇಶ ಸಹಕಾರಿ ಸಂಘ ನೂರ ಹತ್ತನೇ ವರ್ಷದ ವಾರ್ಷಿಕ ಸಭೆಯನ್ನ ಸೊರಬ ಪಟ್ಟಣದಲ್ಲಿ ಶ್ರೀರಂಗನಾಥ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಸಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀರಂಗನಾಥ ವಿವಿಧೋದ್ದೇಶ ಸಂಘದ ಅಧ್ಯಕ್ಷರಾದ ಪ್ರಸನ್ನಕುಮಾರ್ ಅವರು ನೆರವೇರಿಸಿದ್ರು. ನಂತರ ಮಾತನಾಡಿದ ಪ್ರಸನ್ನಕುಮಾರ್ ಅವರು, ಸೊರಬದಲ್ಲಿ ಎಷ್ಟು ರಾಷ್ಟ್ರೀಕೃತ ಬ್ಯಾಂಕುಗಳು ಇವೆ, ಅವುಗಳಿಗೆ ಅದರದೇ ಆದ ಸ್ವಂತ ಕಟ್ಟಡಗಳು ಕೂಡ ಇಲ್ಲ. ಈ ಬ್ಯಾಂಕ್ಗಳು ಕೋಟ್ಯಾಂತರ ರೂಪಾಯಿಗಳು ವಹಿವಾಟು ಮಾಡುತ್ತವೆ. ಅಂಥದ್ರಲ್ಲಿ ನಮ್ಮ ಶ್ರೀರಂಗನಾಥ ಸೊಸೈಟಿಯು ನೂರ ಹತ್ತು ವರ್ಷಗಳ ಸುದೀರ್ಘ ಕಾಲ ಸಾರ್ವಜನಿಕರಿಗೆ ಸೇವೆ ಮಾಡುತ್ತಾ ಬರುತ್ತಿದೆ. ಇದರದೇ ಆದ ಸ್ವಂತ ಕಟ್ಟಡವೂ ಕೂಡ ಇದೆ ಮತ್ತು ಆದಾಯವೂ ಇದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದು ವಿವಿಧೋದ್ದೇಶ ಸಂಘದಿಂದ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡಲು ನಮ್ಮ ಎಲ್ಲ ಸದಸ್ಯರು ಕೂಡ ಸಮ್ಮತಿ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ನಾನು ಶ್ರಮ ಪಡುತ್ತೇನೆ ಮತ್ತು ಇಂದಿನಿಂದ ನಮ್ಮ ಸಂಘದಿಂದ ದ್ವಿಚಕ್ರ ವಾಹನಗಳಿಗೆ ಸಾಲ ಸೌಲಭ್ಯಗಳು ನೀಡುತ್ತೇವೆ ಎಂದು ಹೇಳಿದರು.
ಶ್ರೀ ರಂಗನಾಥ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಸೊರಬ ಇದರ ನೂರ ಹತ್ತು ಹತ್ತನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಇಂದು ಏರ್ಪಡಿಸಲಾಗಿತ್ತು. ಈ ಸಭೆಗೆ ನಮಗೆ ಹೆಚ್ಚಿಗೆ ಸಹಾಯ ನೀಡಿದಂತಹ ಷೇರುದಾರರಿಗೂ ಮತ್ತು ಹಾಗೆ ಈ ಸಂಸ್ಥೆ ಏನು ಇನ್ವೆಸ್ಟರ್ಸು ಮತ್ತೆ ಡೊನೇಟರ್ಸು ಏನು ಕೊಟ್ಟಿದ್ದಾರೆ ಅವರಿಗೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುವಂತಹ ಕಾರ್ಯಕ್ರಮ ಕೂಡ ಏರ್ಪಡಿಸಿದ್ವಿ. ಹಾಗೆ ಷೇರುದಾರರು ಹೆಚ್ಚಿನ ಹೆಚ್ಚಿನದಾಗಿ ಇನ್ವೆಸ್ಟ್ ಅನ್ನ ಮಾಡಿ ಈ ಸಂಸ್ಥೆಗೆ ದುಡಿಬೇಕು, ಹಾಗೆ ಈ ಸಂಸ್ಥೆ ಇನ್ನೂ ಅತ್ಯುನ್ನತ ಸ್ಥಾನಕ್ಕೆ ಏರ್ಬೇಕು ಅನ್ನುವ ನಿಟ್ಟಿನಲ್ಲಿ ಹತ್ತು ಹಲವಾರು ಯೋಜನೆಗಳನ್ನ ನಾವು ತಂದಿದ್ದೇವೆ. ಆ ನಿಟ್ಟಿನಲ್ಲಿ ದ್ವಿಚಕ್ರ ವಾಹನಕ್ಕೆ ಸಾಲ ಸೌಲಭ್ಯಗಳನ್ನ ಕೊಡುವಂತದ್ದು ಈ ಸಂಸ್ಥೆ ಮಾಡ್ತಾ ಇದೆ. ಹಾಗೆ ರೇಷನ್ ಪಡಿತರನ್ನು ಹಂಚುವಂತಹ ಕೆಲಸಗಳನ್ನು ಕೂಡ ಮಾಡ್ತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಆ ಇನ್ನೂ ಹೆಚ್ಚಿನ ಏಜೆನ್ಸಿಗಳನ್ನ ತೆಗೆದುಕೊಂಡು ವಿವಿಧೋದ್ದೇಶ ಸಹಕಾರ ಸಂಘ ಅಂತಕ್ಕಂಥದ್ದ ಹೆಚ್ಚಿನ ಮಾರ್ಕೆಟಿಂಗ್ ಅನ್ನು ಮಾಡಿ ಈ ಸಂಸ್ಥೆ ಇನ್ನೂ ಅತ್ಯುನ್ನತ ಸ್ಥಾನಕ್ಕೆ ಕೊಂಡೊಯ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಜವಾಬ್ದಾರಿ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತೇವೆ. ಹಾಗೂ ರಂಗನಾಥ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಇದನ್ನ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡುವಂತಹ ಒಂದು ಮಹಾ ದೊಡ್ಡ ಯೋಜನೆಯನ್ನು ನಾವೆಲ್ಲ ಸಂಸ್ಥೆಯವರು ಹಮ್ಮಿಕೊಂಡಿದ್ದೀವಿ. ಡೈರೆಕ್ಟ್ರು ಮತ್ತೆ ಸೆಕ್ರೆಟರಿ ಹಾಗೂ ಈ ಬಾಡಿ ಹಮ್ಮಿಕೊಂಡಿದೆ. ಇದಕ್ಕೆ ಸಹಕಾರ ನೀಡುವ ನಿಟ್ಟಿನಲ್ಲಿ ಎಲ್ಲಾ ಷೇರುದಾರರು ಇದಕ್ಕೆ ಸಮ್ಮತಿಯನ್ನ ಒಪ್ಪಿಸಿದ್ದಾರೆ. ಅವರ ಷೇರುದಾರರಿಗೆ ಮ್, ಒಂದು ಷೇರುದಾರರು ಮತ್ತು ಡೈರೆಕ್ಟರ್ಗಳ ಸಹಕಾರವನ್ನು ತೆಗೆದುಕೊಂಡು ಈ ಸಂಸ್ಥೆ ಇನ್ನೂ ಅತ್ಯುನ್ನತ ಸ್ಥಾನಕ್ಕೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇದೇ ಸಂದರ್ಭ ಈ ಸಂಘವನ್ನ ಸ್ಥಾಪನೆ ಮಾಡಲು ಶೇರ್ ಹಾಕಿದಂತಹ ಹಿರಿಯರಿಗೆ ಹಾಗೂ ಸಂಘದ ಸದಸ್ಯರ ಮಕ್ಕಳು, ಶಿಕ್ಷಣ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂಕ ತೆಗೆದಂತಹ ವಿದ್ಯಾರ್ಥಿಗಳಿಗೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ವ್ಯಕ್ತಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಭೆಯಲ್ಲಿ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಭಾಗವಹಿಸಿದ್ರು. ವಿಜಯ್ ಗೌಳಿ, news twelve Kannada, Soraba.